ವೀಕ್ಷಕರೇ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಸಂಭವಿಸುತ್ತಾ ಮತ್ತೊಂದು ಕ್ಷಿಪ್ರ ಕ್ರಾಂತಿ. DCM DK Shivakumar ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾಗಿದ್ದಾದರೂ ಯಾಕೆ? ಪ್ರಭಾವಿ ಕೇಂದ್ರ ಸಚಿವರೊಬ್ಬರ ಸಂಪರ್ಕದಲ್ಲಿದ್ದಾರಾ ಡಿಸಿಎಂ? ಏನಿದು ಡಿಕೆಸಿ ಮೆಗಾ ಪ್ಲಾನ್? ವೀಕ್ಷಕರೇ, ರಾಜ್ಯ ಕಾಂಗ್ರೆಸ್ನಲ್ಲಿ ಮೂರು ವಿಷಯಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಿವೆ. ಮೊದಲನೇದಾಗಿ ಮೂಡಾ ಹಗರಣ ವಿಷಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕಾನೂನು ಹೋರಾಟ ನಡೆಸಿರುವುದು ಕೂಡ ಸದ್ದು ಮಾಡ್ತಿದೆ. ಅದೇ ರೀತಿ ನಾನು ಮುಂದಿನ ಸಿಎಂ ಹುದ್ದೆಯ ಆಕಾಂಕ್ಷಿ ಎಂಬ ವಿಷಯ ಕೂಡ ಕಾಂಗ್ರೆಸ್ನಲ್ಲಿ ಬಹುದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿದೆ. ಈ ಎರಡು ವಿಷಯಗಳ ನಡುವೆ DCM DK Shivakumar ಅವರು ಕಳೆದ ತಿಂಗಳು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿರುವಂತಹ ವಿಷಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ತಲ್ಲಣ ಮತ್ತು ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡಿದೆ. ಯಾಕೆ DCM DK Shivakumar ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ರು ಅಂದ್ರೆ, ಇಂಡಿ ಮೈತ್ರಿಕೂಟದ ವಿವಿಧ ರಾಜ್ಯಗಳ ಸಿಎಂಗಳಿಗೆ ನೀಡದ ಭೇಟಿಯ ಅವಕಾಶವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು DCM DK Shivakumar ಅವರಿಗೆ ನೀಡಿದ್ದಾದರೂ ಯಾಕೆ? DCM DK Shivakumar ಅವರು ಮೋದಿಯನ್ನು ಭೇಟಿ ಮಾಡುವ ಜರೂರತ್ತಾದರೂ ಏನಿತ್ತು ಎಂಬ ಪ್ರಶ್ನೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನು, ಕಾಂಗ್ರೆಸ್ ಕಾರ್ಯಕರ್ತರನ್ನು, ಕಾಂಗ್ರೆಸ್ ಮುಖಂಡರನ್ನು ಕೂಡ ಕಾಡ್ತಿದೆ. ಹಾಗಾದರೆ DCM DK Shivakumar ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ದಾದರೂ ಯಾಕೆ ಎಂಬ ಕುರಿತು ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಕೂಡ DKಶಿ ಅವರಿಗೆ ಒಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ರಾಜಕೀಯ ಎದುರಾಳಿ ಆಗಿರ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡುವ ಜರೂರತ್ತೇನಿತ್ತು ಮತ್ತು ಭೇಟಿಯ ಉದ್ದೇಶ ಏನು ಎಂಬ ಒಂದಷ್ಟು 5 ಪ್ರಶ್ನೆಗಳನ್ನು ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕೇಳಿದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೆ DCM DK Shivakumar ಅವರು ಕೂಡ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ರಾಜಕೀಯ ಉದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾಗಿಲ್ಲ, ಆದರೆ ನನ್ನ ಇಲಾಖೆಗೆ ಅನುದಾನ ಸಂಬಂಧ ವಿಷಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿದ್ದಾಗಿ ಅವರು ಒಂದು ಸ್ಪಷ್ಟನೆ ನೀಡಿದ್ದಾರೆ. ಈ ಎಲ್ಲ ಸ್ಪಷ್ಟನೆ ನೀಡಿದರೂ ಕೂಡ ಒಂದಷ್ಟು ಕುತೂಹಲ, ಒಂದಷ್ಟು ಆತಂಕದಿಂದ ಎದುರು ನೋಡುವಂತಾಗಿದೆ. ಸದ್ಯದ ರಾಜ್ಯ ಕಾಂಗ್ರೆಸ್ನಲ್ಲಿನ ಪರಿಸ್ಥಿತಿಯನ್ನು ನೋಡಿದಾಗ, ಪರಾಮರ್ಶಿಸಿದಾಗ ಡಿ ಶಿವಕುಮಾರ್ ಅವರ ನಡೆಯನ್ನು, ನಿಗೂಢ ನಡೆಯನ್ನು ಒಂದಷ್ಟು ಪರಾಮರ್ಶೆ ಮಾಡಬಹುದು. ಯಾಕಂದರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಸಿಎಂ ಹುದ್ದೆಗಾಗಿ ರೇಸ್ ನಡೀತಿದೆ. ಅದೇ ರೀತಿ ಸಿಎಂ ಸಿದ್ದರಾಮಯ್ಯನವರು ಮೂಡಾ ವಿಷಯದಲ್ಲಿ ಒಂದು ಕಾನೂನು ಹೋರಾಟವನ್ನು ಮುಂದುವರಿಸಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯ ಅವರಿಗೆ ಈ ಕಾನೂನು ಹೋರಾಟದಲ್ಲಿ ಹಿನ್ನಡೆಯಾದರೆ ಮುಂದಿನ ಸಿಎಂ ಯಾರಾಗ್ತಾರೆ ಎಂಬ ಪ್ರಶ್ನೆ ಎದ್ದೇಳುತ್ತೆ. ಇಂಥ ಹಂತದಲ್ಲಿ DK Shivakumar ಮೊದಲಿನಿಂದಲೂ ಕೂಡ ಸಿಎಂ ಅಭ್ಯರ್ಥಿ, ಸಿಎಂ ಹುದ್ದೆಯ ಆಕಾಂಕ್ಷಿಯಾಗಿದ್ದಾರೆ. ಅಂದರೆ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ರು. ತನು ಮನ ಧನದ ಮೂಲಕ ಪಕ್ಷವನ್ನು ಸಂಘಟಿಸಿ ಅಧಿಕಾರಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದರು. ಆದರೂ ಕೂಡ ಕಾಂಗ್ರೆಸ್ನಲ್ಲಿ ಅವರಿಗೆ ಸಿಎಂ ಹುದ್ದೆ ಸಿಗಲಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಕೂಡ ರಾಜ್ಯ ಕಂಡಂತ ಮಾಸ್ ಲೀಡರ್ ಆಗಿದ್ದಾರೆ. ಹೀಗಾಗಿ ಹಿಂದುಳಿದ ವರ್ಗವನ್ನು ಕ್ರೋಢೀಕರಿಸಿದ ಹೆಗ್ಗಳಿಕೆ ಸಿದ್ದರಾಮಯ್ಯ ಅವರಿಗೆ ಸಲ್ಲಬೇಕು ಮತ್ತು ಹೈಕಮಾಂಡ್ ನಡುವೆ ಆದಂಥ ಒಪ್ಪಂದದಿಂದಾಗಿ ಡಿಕೆ ಶಿವಕುಮಾರ್ ಅವರು ಸಿಎಂ ಹುದ್ದೆಯಿಂದ ಹಿಂದೆ ಸರಿದಿದ್ರು. ಆದರೆ ಸದ್ಯದ ಪರಿಸ್ಥಿತಿ ಬೇರೆಯಾಗಿದೆ. ಕಾನೂನು ಹೋರಾಟವನ್ನು ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಒಂದು ವೇಳೆ ಅಲ್ಲಿ ಹಿನ್ನಡೆ ಆದರೆ ರಾಜ್ಯ ಕಾಂಗ್ರೆಸ್ನಲ್ಲಿನ ಹಿರಿಯ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ, MB Patil ಸೇರಿ ಮತ್ತಿತರ ನಾಯಕರು ಸಿಎಂ ಹುದ್ದೆಗಾಗಿ ರೇಸ್ ನಡೆಸುತ್ತಿದ್ದಾರೆ. ಇಂಥ ಹೊತ್ತಿನಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಪಟ್ಟವನ್ನು ತಪ್ಪಿಸುವುದಕ್ಕೆ ಒಂದು ಬಣ ಪ್ರಯತ್ನಶೀಲವಾಗಿದೆ. ಹೀಗಾಗಿ DCM DK Shivakumar ಅವರು ಇಂಥದ್ದೊಂದು ಅಟೆಂಪ್ಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಅಷ್ಟೇ ಅಲ್ಲ, ರಾಜ್ಯ ಕಾಂಗ್ರೆಸ್ನ ವೈಫಲ್ಯದ ಪರಿಸ್ಥಿತಿಯನ್ನು ಒಂದಷ್ಟು ಗಮನಿಸುವಂತೆ ಹೈಕಮಾಂಡ್ ನಾಯಕರು ರಾಜ್ಯದ ಪ್ರಭಾವಿ ಕೇಂದ್ರ ಸಚಿವರಿಗೆ ವಹಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅಷ್ಟೇ ಅಲ್ಲ, DCM DK Shivakumar ಅವರು ಕೂಡ ಪ್ರಭಾವಿ ಕೇಂದ್ರ ಸಚಿವರೊಬ್ಬರ ಸಂಪರ್ಕದಲ್ಲಿದ್ದಾರೆ ಎಂಬ ಮಾತುಗಳು ಕೂಡ ಹರಿದಾಡುತ್ತಿವೆ. ಕಾಂಗ್ರೆಸ್ನಲ್ಲಿ ಸಿಎಂ ಹುದ್ದೆಗಾಗಿ ರೇಸ್ ನಡೆದಿದೆ. ಈ ರೇಸ್ ಎದಕ್ಕೆ ನಡೆದಿದೆಪ್ಪ ಅಂದ್ರೆ DCM DK Shivakumar ಅವರಿಗೆ ಸಿಎಂ ಹುದ್ದೆ ದಕ್ಕದಂತೆ ಒಂದು ಪ್ರಯತ್ನವನ್ನು ಮಾಡಲಾಗ್ತದೆ. ಈ ಹಿನ್ನೆಲೆಯಲ್ಲಿ DCM DK Shivakumar ಅವರು ಇಂಥದ್ದೊಂದು ದಾಳ.